ನೋಡಿ, 13 ಇಂಚ್ ತಟ್ಟೆನಲ್ಲಿ ಲೀವ್ಸ್ ತಂದು ಫೋಲ್ಡ್ ಮಾಡಿ ಈ ಟ್ರೇ ಮಾಡಿದ್ದೀನಿ. ನೋಡಿ, ಬದುಕಮ್ಮ ಪ್ಲೇಟ್ ರೆಡಿ ಮಾಡಿದ್ದೀನಿ ತಾಯಿ ಆರ್ಟಲ್ಲಿ. ಈ ಲೀವ್ಸ್ ಏನಂತಂದರೆ ತಂದು ಫೋಲ್ಡ್ ಮಾಡಿ ಹಂಗೆ ಆರತಿ ಮಾಡಿ ನೀರಲ್ಲಿ ಬಿಟ್ಬಿಡಬೇಕು. ಒಂದಿನ ಇಡ್ತೀವಿ ಅಂತಂದರೆ ಅದು ಬ್ಲ್ಯಾಕ್ ಆಗಿಬಿಡುತ್ತೆ. ನೋಡಿ, ಬ್ಲ್ಯಾಕ್ ಆಗಿಬಿಟ್ಟಿದೆ. ತಕ್ಷಣ ಮಾಡಬೇಕು, ತಕ್ಷಣ ಬಿಡಬೇಕು. ಇದು ನಮ್ಮ ಶಶಿಯಕ್ಕ ಕೈಯಲ್ಲಿ ಪೇಂಟ್ ಮಾಡಿರೋದು. 9 ಈ ಥರ ಪೇಂಟ್ ಮಾಡಿಕೊಟ್ಟಿದ್ರು. 9 ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಹಾಗಾಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಎರಡು ಡಿಫ್ರೆಂಟ್ ಆಗಿದೆ ಪೇಂಟ್ ಮಾಡಿರೋದು ನಮ್ಮ ಶಶಿಯಕ್ಕ. ನೋಡಲಿಕ್ಕೆ ತುಂಬ ಖುಷಿ ಅನಿಸುತ್ತೆ. ನೋಡಿ,
ಹತ್ತು ಮೇಲೆ.
ಎರಡು ಡಿಫ್ರೆಂಟಾಗಿ. ಇದು ಕಲ್ಯಾಣೋತ್ಸವಕ್ಕಾಗಿ ಮಾಡಿರ್ತಕ್ಕಂತಹ ದುರ್ಗ. ಇದು ಕಲ್ಯಾಣೋತ್ಸವಕ್ಕಾಗಿ. ಇರಮ್ಮ, ಇಲ್ಲೇ ಇಲ್ಲೇ ಮಾಡ್ಕೊಳ್ಳಿ. ಇದು ಅಷ್ಟೆ, ಎರಡು ಜಡೆಗಳು ಉದ್ದ ಜಡೆ ಹಾಕ್ಕೊಂಡು ಇರೋ ಥರ ಪೇಂಟ್ ಮಾಡಿಕೊಟ್ಟಿದ್ದಾರೆ.